ಹರೇ ರಾಮ. ಕರುಣರಸದ ಕೋಡಿ ಬರಿವ ಕಟಾಕ್ಷದ ಪರತತ್ವ ವರೂಪ ಬಾಲಾಪದ ಪರಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ನಮ್ಮೆಲ್ಲರ ಮಾನಸದಿ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ನಿರಾಭರಣ ಸುಂದರ ಪ್ರಭು ಶ್ರೀರಾಮ. ಇನ್ನು ಆಭರಣಗಳು ಸೇರಿದ ಮೇಲೆ ಕೇಳಬೇಕಾ ಆ ಶೋಭೆ ಎಂಥದ್ದು, ಅನಿರ್ವಚನೀಯ, ಕಣ್ಣು ಮನಸ್ಸು ಮಾತಿಗೆ ಮೀರಿರುವಂಥದ್ದು. ಅಂತಹ ಅನನ್ಯ ಶೋಭೆಯಿಂದ ಕಂಗೊಳಿಸುವಂತಹ ಸ್ವರ್ಣ ಮಂಟಪದಲ್ಲಿ ವಿರಾಜಮಾನನಾದ ಸರ್ವಾಭರಣ ಭೂಷಿತನಾದ ಪ್ರಭು ಶ್ರೀರಾಮಚಂದ್ರನನ್ನು ಮತ್ತು ಅವನ ಸುತ್ತ ನೆರೆದಿರುವ ಎಲ್ಲ ದೇವತೆಗಳನ್ನು ಮನಸಾರೆ ಭಾವಿಸಿ ದಂಬೆಮೂಲೆ ಪುರುಷೋತ್ತಮ ಮತ್ತು ಕುಟುಂಬ ನಡೆಸಿದ ಈ ಒಂದು ಸ್ವರ್ಣ ಭಿಕ್ಷೆಯ ಆಶೀರ್ವಚನದ ರೂಪದಲ್ಲಿ ಕೆಲವು ಮಾತುಗಳು. ನಮ್ಮ ಉಪಾಧ್ಯಾಯರು ನಮಗೆ ಚಿಕ್ಕ ವಯಸ್ಸಿನಲ್ಲಿ ನಿರೂಪಿಸುತ್ತಿದ್ದ ಒಂದು ಕಥೆ ನಮಗೆ ಈ ಸಮಯದಲ್ಲಿ ನೆನಪಾಗ್ತದೆ. ಒಂದು ಚಿಕ್ಕ ದೃಷ್ಟಾಂತ ಒಂದದು. ವೈಕುಂಠದಲ್ಲಿ ಶ್ರೀಮನ್ನಾರಾಯಣ ಶೇಷಶಾಯಿಯಾಗಿ ಪವಡಿಸಿದ್ದಾನೆ. ಲಕ್ಷ್ಮಿ, ಮಹಾಲಕ್ಷ್ಮೀ ದೇವಿ ಅವನ ಕಾಲು ಒತ್ತುತ್ತಾ ಇದ್ದಾಳೆ. ಇದು ವೈಕುಂಠದ ನಿತ್ಯ ದೃಶ್ಯ ಅಲ್ವಾ, ಯಾವಾಗಲೂ ಈ ದೃಶ್ಯ ಇರುವಂಥದ್ದು ವೈಕುಂಠದಲ್ಲಿ. ಆದ್ರೆ ಇದ್ದಕ್ಕಿದ್ದಾಗೆ ಶ್ರೀಮನ್ನಾರಾಯಣ ಮಾಯವಾದಂತೆ. ಲಕ್ಷ್ಮಿ ಕಾಲು ಒತ್ತುತ್ತಾನೆ ಇದ್ದಾಳೆ, ಇದ್ದಕ್ಕಿದ್ದಾಗ ಇಲ್ಲ ನಾರಾಯಣ. ಹೆಚ್ಚು ಹೊತ್ತಿಲ್ಲ, ಕೆಲವು ಕ್ಷಣಗಳಷ್ಟೇ, ಮತ್ತೆ ಪ್ರತ್ಯಕ್ಷ ಆದಂತೆ. ಆಗ ಲಕ್ಷ್ಮಿ ಕೇಳಿದಂತೆ, ಎಲ್ಲಿ ಹೋಗಿದ್ರಿ?
ಹೆಂಡತಿಯರು ಗಂಡಂದಿರಿಗೆ ಕೇಳ್ತಾ ಇರ್ತಾರೆ ಪ್ರಶ್ನೆಯನ್ನು, ಎಲ್ಲಿ ಹೋಗಿದ್ರಿ? ಆ ಪ್ರಶ್ನೆಯನ್ನೇ ಲಕ್ಷ್ಮಿ ನಾರಾಯಣನಿಗೆ ಕೇಳ್ತಾಳಂತೆ. ಅಷ್ಟು ಅವಸರದಲ್ಲಿ ನನಗೂ ಹೇಳ್ದೆ, ಎಲ್ಲಿ ಏನು ಎತ್ತ ಏನು ಹೇಳ್ದೆ, ಎಲ್ಲಿ ಹೋಗಿದ್ರಿ ಅಂತ. ಅದಕ್ಕೆ ನಾರಾಯಣ ಹೇಳಿದಂತೆ, ನನ್ನ ಒಬ್ಬ ಭಕ್ತ, ಅವನನ್ನ 4 ಜನ ಸುತ್ತುವರೆದಿದ್ರು ದುಷ್ಟರು. ಅವನು ಪ್ರಾರ್ಥನೆ ಮಾಡಿದ, ನಾರಾಯಣ ಎಲ್ಲಿದ್ದೀ ಅಂತ ಪ್ರಾರ್ಥನೆ ಮಾಡಿದ, ರಕ್ಷಣೆ ಮಾಡುವಂತ. ರಕ್ಷಣೆಗಾಗಿ ಧಾವಿಸಿದೆ. ಸರಿ, ಲಕ್ಷ್ಮಿ ಹೇಳಿದಂತೆ, ಆದ್ರೆ ನೀವು ಬೇಗ ಬಂದ್ರಿ, ನೀವೆಲ್ಲಿ ಹೋದ ಕೆಲಸ ಮಾಡಿ ಬಂದಾಗ ಅನ್ಸೋದಿಲ್ಲ ನನಗೆ, ತುಂಬಾ ಬೇಗ ನೀವು ಹಿಂದಿರುಗಿ ಬಂದ್ರಿ, ಅದ್ಯಾಕೆ ಅಂತ ಕೇಳಿದಂತೆ ಲಕ್ಷ್ಮಿ ಅಂತ. ಅಂದ್ರೆ ಹೆಂಡತಿಯರು ಹಾಗೆ ಗಂಡಂದಿರ ವಿಷಯದಲ್ಲಿ ಪೂರ್ತಿ ಅವರು ವಿವರ ವಿವರ ಕೇಳ್ತಾರೆ ಅಂತ, ಸಣ್ಣ ಸಣ್ಣ ವಿವರ ಕೂಡ ಕೇಳ್ತಾರೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಂತ ಅನ್ಬೋದು. ಹಾಗೆ ಅವಳು ವಕೀಲರು ಕೇಳುವ ಪ್ರಶ್ನೆಯನ್ನು ಕೇಳಿದಂತೆ, ಇಷ್ಟು ಬೇಗ ಬಂದ್ರಲ್ಲ, ಕಡಿಮೆ ಸಮಯದಲ್ಲಿ ಬಂದ್ರಲ್ಲ, ನೀವು ಹೋದ ಕೆಲಸ ಮಾಡಿ ಬಂದಿದ್ದು ಹೌದಾ, ನೀವು ಏನ್ ಮಾಡಿದ್ರಿ ಅಂತ ಕೇಳುವಾಗ ನಾರಾಯಣ ಹೇಳಿದಂತೆ, ಇಲ್ಲ, ನಾನು ಹೋಗುವ ಹೊತ್ತಿಗೆ ಅವನೇ ಒಂದು ಕೋಲ್ ತಗೊಂಡು ಸಿದ್ಧ ಆಗಿದ್ದ, ಅಲ್ಲೇ ಪಕ್ಕದಲ್ಲಿ ಬಿದ್ದು ಒಂದು ದೊಣ್ಣೆ ತಗೊಂಡು ಅವನೇ ಹೋರಾಟಕ್ಕೆ ಸಿದ್ಧ ಆಗಿದ್ದ, ಮತ್ತು ನನಗೇನ್ ಕೆಲಸ ಅಂತ ಹಿಂದಿರುಗಿ ಬಂದ್ಬಿಟ್ಟೆ ನಾರಾಯಣ ಹೇಳಿದ ಅಂತ. ಮೇಲ್ನೋಟಕ್ಕೆ ತುಂಬಾ ಒಂದು ಬರೇ ತಮಾಷೆಯ ಕಥೆ ಇದು, ಆದ್ರೆ ಇದರಲ್ಲಿ ತುಂಬಾ ಗಂಭೀರ ತತ್ವ ಅಡಗಿದೆ ಅಂತ. ದೇವರು ನಮ್ಮನ್ನು ರಕ್ಷಣೆ ಮಾಡೋದು ಯಾವಾಗ ಅಂದ್ರೆ, ನಾನು ಅಂತ ಇಲ್ಲದೆ ಇದ್ದಾಗ ಅಂತ. ನಾನು ಮಾಡ್ತೇನೆ, ನಾನು ಮಾಡಿದೆ ಅಂತ ಬಂದ್ರೆ ದೇವರು ದೂರ ದೂರ ನಿಲ್ತಾನಂತೆ. ನೀನೇ ನೀನೇ ಅಂತಿದ್ರೆ ಅವನು ನಮ್ಮ ಕೆಲಸವನ್ನು ಅವನೇ ಮಾಡ್ತಾನಂತೆ ಅಂತ. ಅದಕ್ಕೆ ಇದೊಂದು ಉದಾಹರಣೆ ಅಂತ. ಹಾಗಾಗಿ ಅವನು ಪೂರ್ತಿ ಸಂಪೂರ್ಣ ಶರಣಾಗತಿಯೇ ಮಾಡಿಬಿಟ್ಟಿದ್ರೆ ದ್ರೌಪದಿಯ ಹಾಗೆ. ದ್ರೌಪದಿ ಆ ವಸ್ತ್ರಾಪಹರಣದ ಸಮಯದಲ್ಲಿ ಎರಡೂ ಕೈ ಮೇಲೆತ್ತಿ ಪ್ರಾರ್ಥನೆ ಮಾಡಿದ ಅಂತ ಕೇಳ್ತೇನೆ ನಾವು. ದಾಸರು ಹರಿಕಥೆ ದಾಸರು ನಿರೂಪಣೆ ಮಾಡುವಾಗ ಮಾಡೋದುಂಟು ಅಂತ. ಅವಳು ಒಂದೇ ಕೈ ಮೇಲೆತ್ತಿ ಒಂದು ಕೈಯಿಂದ ಸೆರಗು ಹಿಡ್ಕೊಂಡಿದ್ಲು, ಇನ್ನೊಂದು ಕೈ ಮೇಲೆತ್ತಿ ಪ್ರಾರ್ಥನೆ ಮಾಡ್ತಾ ಇದ್ಲು. ಬರ್ಲಿಲ್ಲ ಕೃಷ್ಣ, ಎರಡೂ ಕೈ ಮೇಲೆತ್ತಿ ಪ್ರಾರ್ಥನೆ ಮಾಡುವಾಗ ಬಂದ ಅಂತ. ಇದಕ್ಕೆ ಹೊಂದಿಕೆ ಆಗುವಂತ ಇದೆ ಆ ಕಥೆ, ಆ ಉದಾಹರಣೆ ಕೂಡ ಇದಕ್ಕೆ ಸಲ್ಲುವಂತೆ ಇದೆ ಅಂತ. ಅಲ್ಲಿ ಪುರುಷ ಪ್ರಯತ್ನವೇ ಇಲ್ಲ, ಅಲ್ಲಿ ಪೂರ್ತಿ ಶರಣಾಗತಿ, ನೀನು ಅಂತಷ್ಟೇ, ನಾನು ಅಂತ ಇಲ್ಲ ಅಂತ, ನಾನು ಮಾಡ್ತೇನೆ ಮಾಡಿದೆ ಅನ್ನೋ ಶಬ್ದವೇ ಇಲ್ಲ ಅಂತ. ಆಗ ಅವನೇ ಮಾಡ್ತಾನೆ, ಎಲ್ಲವನ್ನೂ ಅವನೇ ಮಾಡ್ತಾನೆ, ನಾವು ಮಾಡಬೇಕಾದ ಎಲ್ಲವನ್ನು ಕೂಡ ಅವನೇ ಮಾಡ್ತಾನೆ. ಹಾಗಾಗಿ ನಿಮಗೆ ದೇವರ ಆಶೀರ್ವಾದ ಪೂರ್ತಿ ಬೇಕು ಅಂತಾದ್ರೆ ನೀವು ಬಿಡಬೇಕು ಏನನ್ನು ಅಂದ್ರೆ, ನಾನು ಮಾಡಿದೆ ಅಥವಾ ನಾನು ಮಾಡ್ತೇನೆ, ನೀವೇ ಮಾಡಿ, ಆದ್ರೆ ಆ ಭಾವ ಬೇಡ. ನಾನು ಮಾಡಿದೆ, ನಾನು ಮಾಡ್ತೇನೆ ಎಂಬ ಭಾವ ಬೇಡ. ಆ ಭಾವ ಬಂದ್ರೆ ದೈವ ಬಲ ನಿಮ್ಗೆ ಒದಗಿ ಬರೋದಿಲ್ಲ. ಅಹಂ, ಕನ್ನಡದಲ್ಲಿ ಅಹಂ ಅಹಂ ಅಂತ ಹೇಳ್ತಾರಲ್ಲ, ಅಹಂಕಾರ, ಅಹಂ ಅಹಂ ಅಂದ್ರೆ ಸಂಸ್ಕೃತದಲ್ಲಿ ನಾನು ಅಂತ ಅಷ್ಟೇ ಅರ್ಥ ಅದಕ್ಕೆ, ಆ ಶಬ್ದಕ್ಕೆ. ಅಹಂ ಅಂದ್ರೆ ನಾನು ಅಂತ. ಆ ನಾನು ಅನ್ನೋದು ಮುಂದೆ ಬಂದ್ರೆ ಅವನು ಹಿಂದೆ ಹೋಗ್ತಾನೆ, ನಾನು ಅನ್ನೋದು ಹಿಂದೆ ನಿಂತರೆ ಅವನು ಮುಂದೆ ಬರ್ತಾನೆ, ಅವನು ಮುಂದೆ ನಿಂತು ರಕ್ಷಣೆ ಮಾಡ್ತಾನೆ ಎಂಬುದಾಗಿ ಹೇಳೋದುಂಟು. ಅದ್ವೈತವನ್ನ ನಿರೂಪಣೆ ಮಾಡುವಾಗಲೂ ಕೂಡ ಇದನ್ನು ಹೇಳೋದುಂಟು.
ದೈವದ ಮನೆಯ ಬಾಗಿಲನ್ನು ತಟ್ಟಿ ಒಳಗೆ ಬರಲ್ಲ ಅಂತ ಕೇಳಿದಾಗ ಒಳಗಡೆಯಿಂದ ದೈವ ಅಂದ್ರೆ ದೇವರನ್ನು ಅರ್ಥ ಹೇಳ್ತಾ ಇರುವಂಥದ್ದು, ನಾವು ಭಗವಂತ ಅನ್ನೋ ಅರ್ಥ ಹೇಳ್ತಾ ಇರುವಂಥದ್ದು. ಅದರ ಪ್ರಶ್ನೆ ಯಾರು ಅಂತ, ನಾನು ಇಂಥವನು ಅಂತ ಉತ್ತರ ಬಂದಾಗ ಆ ದೇವರು ಬಾಗಿಲು ತೆಗಿಲಿಲ್ವಂತೆ. ಯಾಕೆ ಬಾಗಿಲು ತೆಗಿಲಿಲ್ಲ ಅಂದ್ರೆ ಇಬ್ಬರಿಗೆ ಜಾಗ ಇಲ್ಲ ಇಲ್ಲಿ, ನನ್ನ ಮನೆಯೊಳಗೆ ಇಬ್ಬರಿಗೆ ಜಾಗ ಇಲ್ಲ ಅಂತ, ಹೋಗು ಅಂತ. ಆ ಜೀವ ಎಷ್ಟೋ ವರ್ಷ ತಪಸ್ಸು ಮಾಡಿ ಮತ್ತೆ ಹೋಗಿ ಬಾಗಿಲು ತಟ್ಟುವಾಗ ಮತ್ತೆ ಪುನಃ ಪ್ರಶ್ನೆ ಯಾರು ಅಂತ. ಆಗ ಉತ್ತರ ನೀನೇ ಅಂತ. ಬಾಗಿಲು ತೆರೀತಂತೆ ಅಂತ. ಯಾಕೆಂದ್ರೆ ಅದ್ವೈತ ಅಂದ್ರೆ ಹಾಗೆ ಅಂತ. ಅದ್ವೈತ ಎನ್ನುವಾಗ ನಾನು ನೀನು ಎರಡಕ್ಕೆ ಜಾಗ ಇಲ್ಲ ಅಲ್ಲಿ, ಆ ದೇವರಲ್ಲಿ ಎರಡಕ್ಕೆ ಜಾಗ ಇಲ್ಲ ಅಂತ, ಒಂದೇ ಇರುವಂಥದ್ದು. ನೀವು ದೇವರಾಗೇ ಇರ್ಬೇಕು, ಅಲ್ಲಿ ಹೋಗಿ ದೇವರೊಳಗೆ ಕರಗಿ ಒಂದಾಗಬೇಕು ಅಂತ. ಅಲ್ಲಿ ಕೂಡ ಹಾಗೆ ಅಹಂ ಅಹಂ ಅನ್ನೋದಕ್ಕೆ ಜಾಗ ಇಲ್ಲ. ಹಾಗಾಗಿ ಮೈ ಇಲ್ಲ, ತೂ ಮಾತ್ರ ಅಲ್ಲಿ ಅಂತ, ಮೇರಾ ಇಲ್ಲ, ತೇರಾ ಮಾತ್ರ ಅಂತ. ಅದಿದ್ದಾಗ ಭಗವಂತ ಒಲಿದು ಬರುವಂಥದ್ದು. ಭಕ್ತಿಗಿರುವ ನಿರ್ವಚನವೇ ಇಷ್ಟು, ಭಕ್ತಿಗಿರುವ ವ್ಯಾಖ್ಯಾನವೇ ಇಷ್ಟು ಅಂತ. ಇದೆಲ್ಲ ಇದನ್ನ ಹೇಳ್ಬೇಕು ಅಂತ ಆಲೋಚನೆ ಮಾಡ್ಕೊಂಡು ಬಂದಿದ್ದಲ್ಲ ನಾವು ನಿಮಗೆ ಇವತ್ತಿನ ಪ್ರವಚನದ ವಸ್ತು ಅಂತ ಆಲೋಚನೆ ಮಾಡ್ಕೊಂಡು ಬಂದಿದ್ದಲ್ಲ ಅದು. ಈ ಪುರುಷೋತ್ತಮ ಮಾತಾಡುವಾಗ ನಮ್ಮ ಮನಸ್ಸಿಗೆ ಅದು ಭಾಸ ಆಗ್ತಾ ಇತ್ತು ಅಂತ. ಪುರುಷೋತ್ತಮ ಹೇಳುವಾಗ ಒಟ್ಟು ಹೇಳಿದ್ದೇನೆಂದ್ರೆ ನನ್ನದು ಏನೂ ಇಲ್ಲ ಇದರಲ್ಲಿ, ಎಲ್ಲ ಗುರುಗಳು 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 ಗುರುಗಳ ಹೆಸರು ಹೇಳಿ ಆಯ್ತು, ಗುರುಗಳ ಸ್ಮರಣೆ ಮಾಡಿ ಆಯ್ತು, ಗುರುಗಳ ಮಂತ್ರಾಕ್ಷತೆ ಕೊಟ್ಟಾಯ್ತು, ಅಭಯ ಕೊಟ್ಟಾಯ್ತು. ಇಡೀ ಪುರುಷೋತ್ತಮನ ಪ್ರಸ್ತಾವನೆಯಲ್ಲಿ ನಾವು ಸ್ವೀಕಾರ ಮಾಡಿದ್ದೇನಪ್ಪ ಅಂದ್ರೆ ಸಾರ ಏನು ಅಂದ್ರೆ, ಅಲ್ಲಿ ನಾನು ಇಲ್ಲ ನೋಡಿ, ನಾನು ನನ್ನದು ನಾನು ಮಾಡಿದೆ ಅನ್ನೋದಿಲ್ಲ ನೋಡಿ, ಅದೇ ತುಂಬಾ ಮುಖ್ಯ ಅಂತ. ನಮ್ಮ ನಮ್ಮ ಜಾತಕಗಳು ಎಷ್ಟಂದ್ರೂ ಸಾಧಾರಣವೇ ಅವು, ಅವೇನು ಅದ್ಭುತ ಜಾತಕಗಳಾಗಿರೋದಿಲ್ಲ ಅಂತ. ನಮ್ಮ ಜಾತಕಕ್ಕೆ ಎಷ್ಟು ಯೋಗ ಇರೋಕೆ ಸಾಧ್ಯ, ನಮ್ಮ ನಮ್ಮ ಜಾತಕಗಳಿಗೆ ಎಷ್ಟು ಯೋಗ ಇರೋಕೆ ಸಾಧ್ಯ. ಅದೇ ನೀನು ಅಂತ ದೇವರು ಬಂದ್ಬಿಟ್ರೆ ಅವನ ಜಾತಕ ಬಹಳ ದೊಡ್ಡದು ಅಂತ, ಆ ಯೋಗ ಎಲ್ಲ ಬರ್ತದೆ ನಮ್ಗಾಗ ಅಂತ. ಒಳಗಡೆಗೆ ಅಹಂ ನಾನು ಎನ್ನುವ ಸ್ಥಾನದಲ್ಲಿ ಏನಾದ್ರು ದೇವರನ್ನು ಕೂರಿಸಲಿಕ್ಕೆ ನಮಗೆ ಸಾಧ್ಯ ಆದ್ರೆ ದೇವರ ಯೋಗಗಳೆಲ್ಲ ಬರ್ತವೆ ಆಮೇಲೆ. ಆಗ ಪವಾಡಗಳು ನಡೀತವೆ, ಚಮತ್ಕಾರಗಳಾಗ್ತವೆ, ಜೀವನದಲ್ಲಿ ಏನೇನೋ ಎಣಿಸದಿರುವ ಶುಭಗಳೆಲ್ಲ ಆಗ್ಬಿಡ್ತವೆ ಅಂತ. ಹಾಗಿಲ್ದೇ ಇದ್ದಾಗ ಎಣಿಸದ ಅಶುಭಗಳಾಗ್ತವೆ, ನಾವು ನಿರೀಕ್ಷೆ ಮಾಡದೇ ಇರ್ತಕ್ಕಂಥ ತೊಂದರೆಗಳು ಬರ್ತವೆ ಅಲ್ಲಿ. ಹಾಗಾಗಿ ತುಂಬಾ ಮುಖ್ಯ ಈ ಅಹಮ್ಮನ್ನು ಕಳ್ಕೊಳ್ಳುವಂಥದ್ದು, ನಾನು ನಾನು ನನ್ನದು ಅನ್ನೋದನ್ನ ಕಳ್ಕೊಳ್ಳುವಂಥದ್ದು. ಅದು ಹೋಗೋದೇ ಇಲ್ಲ. ಅದು ಕನ್ನಡದಲ್ಲಿ ಗಾದೆ ಉಂಟಲ್ಲ, ಹೋದೆಯ ಪಿಶಾಚಿ ಅಂದ್ರೆ ಬಂದೆ ಗವಾಕ್ಷಿಯಲ್ಲಿ ಅಂತ. ಇದು ಈ ಬಾಗಿಲಿಂದ ಹೋದ್ರೆ ಕಿಟಕಿಯಿಂದ ಬರ್ತದೆ ಅಂತದ್ದು ಅಂತ. ಹಾಗೆ ಈ ಇಗೋ ಎನ್ನುವಂಥದ್ದು, ಅದು ಇಗೋ ಬಂದೆ ಅಂತ, ಹೋದೆ ಅನ್ನೋದ್ರೆ ಇಗೋ ಬಂದೆ ನಾನು ಅಂತ ಬಂದ್ಬಿಡ್ತದೆ ಅದು. ಅದಕ್ಕೆ ಇಗೋ ಅಂತ ಇಂಗ್ಲೀಷಿನ ಹೆಸರು ಕನ್ನಡಕ್ಕೂ ಕೂಡ ಬರುವಂತೆ ಇದೆ ಅಂತ. ಅದು ಬರ್ಕೂಡ್ದು ಅದು ಅಂತ. ಅದು ತುಂಬಾ ತುಂಬಾ ಮುಖ್ಯವಾಗಿರುವಂಥದ್ದು. ಹಾಗಾಗಿ ಈಗ ಪುರುಷೋತ್ತಮನಿಗೆ ನಾವು ಹೇಳೋದಷ್ಟೇ, ಇದು ನಾವು ನಿನಗೆ ಕೊಟ್ಟಿದ್ದಲ್ಲ, ನಿನ್ನ ಆ ಭಾವ ನಿನಗೆ ಕೊಟ್ಟಿದ್ದು ಅಂತ. ಆ ನಾನು ಇಲ್ಲದೆ ಇರ್ತಕ್ಕಂಥ ಒಂದು ಮನಸ್ಥಿತಿ ಇದೆಯಲ್ಲ, ನಂದು ನಾನು ಅನ್ನೋ ಮನಸ್ಥಿತಿ, ಅದನ್ನು ಕಳ್ಕೊಂಡ್ರೆ ಯಾರಿಗಾದ್ರೂ ಆಗ್ತದೆ ಅದು ಅಂತ. ನಿಮ್ಗೆಲ್ಲರಿಗೂ ಈ ದಾರಿ ಇದೆ ಅಂತ.
ಅದು ಮೊದಲು ದೂರ ಆಗ್ಬೇಕು ಅಂತ, ನಂದು ನಾನು ಅನ್ನೋದು ದೂರ ಆಗ್ಬೇಕು ಅಂತ. ಆ ನಾನು ಅನ್ನೋದು ಮುಂದುವರೆದ್ರೆ ಅವರಿಗೆ ರಾಕ್ಷಸರು ಅಂತ ಹೆಸರು ಅಂತ, ಅಸುರರು ರಾಕ್ಷಸರು ಅಂದ್ರೆ ಅಲ್ಲಿ ಅದು ತುಂಬಾ ಮುಖ್ಯ ಅಂತ. ನಾನು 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 ಅಂತ. ಹಿರಣ್ಯಕಶಿಪು ಪ್ರಪಂಚ ಆಳುವ ಕಾಲ ಬಂದಾಗ ಅವನು ಹೇಳಿದಂತೆ, ಇಂದ್ರಾಯ ಸ್ವಾಹ ಅಗ್ನಿಯ ಸ್ವಾಹ ಇಲ್ಲ ಎಂದ್ಮೇಲೆ ಹಿರಣ್ಯಕಶಿಪುಯ ಸ್ವಾಹ ಅಂತ ಹಾಕಿ ಹೋಮವನ್ನ, ನಾನೇ ಅಂತ, ಬೇರೆ ಏನುಂಟು? ಮಗ ಹರಿಭಕ್ತಿ ಮಾಡಿದ್ರೆ ಯಾಕೆ ಹರಿಭಕ್ತಿ ಮಾಡ್ತೀನಿ? ಹರಿಭಕ್ತಿ ಮಾಡೋದು ವಿಷಯ ಅಲ್ಲ, ನಾನೇ ಇದ್ದೇನಲ್ಲ ಅಂತ, ನನ್ನನ್ನು ಬಿಟ್ಟು ಇನ್ನೇನುಂಟು ಅಂತ. ಅದೇ ಮುಖ್ಯ. ನೀವು ದುರ್ಯೋಧನನ್ನು ತೆಗೆದುಕೊಳ್ಳಿ, ಕಂಸನನ್ನು ತೆಗೆದುಕೊಳ್ಳಿ, ಯಾವುದೇ ದೊಡ್ಡ ಅಸುರನ್ನು ತೆಗೆದುಕೊಂಡ್ರೆ ಅವರ ಗುಣ ಸ್ವಭಾವ ಮಾತುಕತೆ ಎಲ್ಲ ನೋಡಿ ಅಲ್ಲಿ ಏನುಂಟು, ಇದುಂಟು, ನಾನು. ಅದೇ ತುಂಬಾ ಮುಖ್ಯವಾದಂತ. ರಾವಣನು ನಾನು. ರಾವಣನ ಪರಿಸ್ಥಿತಿ ಹೇಗೆ ಅಂದ್ರೆ ಅಲ್ಲಿ ಹೋಗಿ ಯುದ್ಧ ವಿಷಯ ವರದಿ ಮಾಡ್ಲಿಕ್ಕೂ ಸುಲಭ ಇರಲಿಲ್ವಂತೆ. ಈ ಪಂಚವಟಿಯಲ್ಲಿ ರಾಕ್ಷಸರ ವಧೆಯಾದ ಬಳಿಕ ಅಕಂಪನ ಎಂಬ ಒಬ್ಬ ರಾಕ್ಷಸ, 14 ರಾಕ್ಷಸರು ರಾಮನ ಕೈಯಲ್ಲಿ ಹತರಾಗಿ ಹೋದ ಮೇಲೆ ಅಕಂಪನ ಎಂಬ ಒಬ್ಬ ರಾಕ್ಷಸ ಹೇಗೋ ಜೀವ ಉಳಿಸ್ಕೊಂಡು ತಪ್ಪಿಸಿಕೊಂಡು ಹೋಗಿ ರಾವಣನಲ್ಲಿಗೆ ಹೋಗಿ ವರದಿ ಮಾಡ್ತಾನೆ. ವರದಿ ಮಾಡಿ ಒಂದು ವಾಕ್ಯದ ವರದಿ ಮಾಡ್ತಾನೆ, ಇಲ್ಲಿ ರಾಕ್ಷಸರೆಲ್ಲ ಹತರಾಗಿ ಹೋದ್ರು, ಜನಸ್ಥಾನ ಅಂತ ಹೆಸರು ಅದಕ್ಕೆ, ನಾವು ಪಂಚವಟಿ ಅಂತ ಏನ್ ಹೇಳ್ತೀವೋ ಜನಸ್ಥಾನ ಅಂತ ಅದನ್ನ ಕರೀತಾರೆ ಆ ಪ್ರದೇಶವನ್ನ. ರಾಮಾಯಣದ ಶಬ್ದ ಇದೆ. ದೊಡ್ಡ ರಾಕ್ಷಸ ಪಡೆ ನಾಶವಾಗಿ ಹೋಯಿತು ಅಂತ ಅದು ಭಾರಿ ಕೋಪ ಬಂತಂತೆ ರಾವಣನಿಗೆ. ಇಂದ್ರ ದೇವತೆಗಳೆಲ್ಲ ಎಲ್ಲರನ್ನು ಸೇರ್ಕೊಂಡು ಬಂದು ರಾಕ್ಷಸರ ವಧೆ ಮಾಡಿದ್ನ, ಖರಾದಿಗಳ ವಧೆ ಮಾಡಿದ್ನ ಅಂದ್ರೆ ಮತ್ತಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅವನ ಭಾವನೆ. ಮನುಷ್ಯರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಬಹುಶಃ ಎಲ್ಲಾ ದೇವತೆಗಳು ಕೂಡ್ಕೊಂಡು ಬಂದು ಇಂದ್ರನ ನೇತೃತ್ವದಲ್ಲಿ ಆ ರಾಕ್ಷಸರ ವಧೆಯನ್ನು ಮಾಡಿರ್ಬೇಕು ಎನ್ನುವಾಗ ಅಲ್ಲ ಅಲ್ಲ, ಅದು ರಾಮ ಅನ್ನುವಾಗ ವಿವರ ಕೇಳ್ತಾನೆ ರಾವಣ. ಇಷ್ಟೊತ್ತಿಗೆ ಅವನು ನಡುಕ ಕಂಪನಿಗೆ, ನೀವು ಅಭಯ ಕೊಟ್ರೆ ಮಾತಾಡ್ತಾನೆ, ಅಭಯ ಕೊಡಿ ಮೊದಲು, ಯಾಕೆಂದ್ರೆ ರಾಮನ ಮೇಲಿನ ಕೋಪಕ್ಕೆ ನನ್ನನ್ನು ತಿಂದು ಹಾಕಿದ್ರೆ ಅಂತ, ನನ್ನನ್ನೇ ಕೊಂದ್ರೆ ಅಂತ ಭಯ ಅವನಿಗೆ ಅಂತ. ಯಾಕೆಂದ್ರೆ ಆ ಕೋಪಕ್ಕೆ, ಕೋಪದ ಮೊದಲನೇ ಕೆಲಸ ವಿವೇಕ ನಾಶ ಮಾಡುವಂಥದ್ದು. ಹಾಗಾಗಿ ತನ್ನವರು ಪರಡು ವ್ಯತ್ಯಾಸ ಇಲ್ಲ ಅಂತ, ಕೋಪಕ್ಕೆ ಅವನನ್ನೇ ಕೊಂದ್ಬಿಟ್ರೆ ಅಂತ ಅಭಯ ಕೇಳಿದ ಅಂತ. ಅಂದ್ರೆ ಅಲ್ಲಿ ಇದ್ದ ವಿಷಯ ಮಾತಾಡ್ಲಿಕ್ಕೂ ಕೂಡ ಕಷ್ಟ ಇತ್ತು ಅಂತ. ವಿಭೀಷಣ ಮಾತಾಡ್ತಾ ಇದ್ದ ಧೈರ್ಯವಾಗಿ, ಯಾಕಂದ್ರೆ ಅವನಿಗೆ ಧರ್ಮದ ಒಂದು ರಕ್ಷಣೆ, ಧರ್ಮದ ಒಂದು ಬೆಂಬಲ ಇತ್ತು ಅವನಿಗೆ, ಅದು ಬೇರೆ, ಮತ್ತೆಯವರು ಮಾತಾಡ್ಲಿಕ್ಕೆ ಭಯ ಪಡ್ತಾ ಇದ್ರು ಅಂತ. ಹಾಗಾಗಿ ನಾನು ಎನ್ನುವುದು ದೊಡ್ಡ ಶತ್ರು ಎನ್ನುವುದು ನಮ್ಗೆ ಮನಸ್ಸಿಗೆ ಭಾಸ ಆಗ್ತಾ ಇತ್ತು. ಮತ್ತೆ ಎಷ್ಟೋ ಭಾವಗಳು ಹೇಳದೆಯೂ ಗೊತ್ತಾಗ್ತವೆ. ಉದಾಹರಣೆಗೆ ನಮ್ಮ ಪುರುಷೋತ್ತಮನ ಮನೆಯಲ್ಲಿ ಪುರುಷೋತ್ತಮನ ಮಲಗುವ ಕೊಠಡಿ ಏನಿದೆ, ವಿಶ್ರಾಂತಿ ಕೊಠಡಿ, ಅಲ್ಲಿಯೇ ಸಂಸ್ಥಾನ ವಿಶ್ರಾಂತಿ ಮಾಡಿರುವಂಥದ್ದು. ಈಗ ಅಲ್ಲಿ ಹೇಗಿದೆ ಅಂದ್ರೆ, ಅಲ್ಲಿ ರಾತ್ರಿ ಮಲಗಿ ಬೆಳಗ್ಗೆ ಎದ್ದರೆ ಎದ್ದು ಕೂಡಲೇ ಸಂಸ್ಥಾನ ಕಾಣುವ ಹಾಗೆ ಒಂದು ಚಿತ್ರ ಇದೆ, ಎದ್ದ ಕೂಡಲೇ ಅಂತ. ಅದೊಂದು ಮನಸ್ಥಿತಿ ತೋರಿಸ್ತದೆ. ಈಗ ನಾವು ಅನೇಕ ಕಡೆ ಅಂದ್ರೆ ಅಂತಹ ಒಂದು ಭಾವಭಕ್ತಿ ಇರುವಲ್ಲಿ ನಾವು ಅದನ್ನು ಕಾಣ್ತೇವೆ ಅಂತ. ಈಗ ನಿಮ್ಗೆ ಬೆಳಗ್ಗೆ ಎದ್ದು ಕೂಡಲೇ ಮೊಟ್ಟ ಮೊದಲು ನೆನಪಾಗೋದು ಯಾವುದು, ಯಾವುದು ತುಂಬಾ ಮುಖ್ಯವಾದು ಅಂತ, ಯಾವುದಕ್ಕೆ ನೀವು ತುಂಬಾ ಮಹತ್ವ ಕೊಟ್ಟಿರ್ತೀರಿ ಅದು ತಾನೇ ನೆನಪಾಗುವಂಥದ್ದು ಬೆಳಗ್ಗೆ ಎದ್ದ ಕೂಡಲೇ.
ಬೇಡ, ಎದ್ದ ಕೂಡಲೇ ನೆನಪು ಮಾಡ್ಕೊಳ್ಬೇಕು ಅಂತ ಯಾವ್ದನ್ನ ಇಟ್ಕೊಳ್ತೀರಾ ನೀವು? ಅಂದ್ರೆ ತುಂಬಾ ಶುಭ ಯಾವುದು ನಿಮ್ಗೆ, ಯಾವುದನ್ನು ತುಂಬಾ ನಂಬಿಕೊಂಡಿರ್ತೀರೋ ಅದು ಕಾಣ್ಬೇಕು ಅಂತ, ಅದು ನೆನಪಾಗ್ಬೇಕು ಅಂತ, ಅದು ದೃಷ್ಟಿ ಮುಂದೆ ಬರ್ಬೇಕು ಅಂತಾನೆ ಭಾವಿಸುವಂಥದ್ದು ಅಂತ. ಹೀಗಾಗಿ ನೀವು ಈಗ ಒಂದು ಕುಟುಂಬ, ಒಂದು ವ್ಯಕ್ತಿತ್ವದ ಭಕ್ತಿ ಎಷ್ಟು ಅಂತ ನೀವು ಬೇರೆ ರೀತಿಯಲ್ಲಿ ನಿರೂಪಣೆ ಮಾಡೋದಕ್ಕಿಂತಲೂ ಆ ಒಂದು ಸಂದರ್ಭ ನೋಡಿದ್ರೆ ಇದು ಅವ್ರ ಭಾವ ಇದು ಅಂತ ಅದು ಗೊತ್ತಾಗುವಂಥದ್ದು ಅಂತ, ಎಲ್ಲಿಟ್ಟಿದ್ದಾರೆ ಅನ್ನೋದು ಅರ್ಥ ಆಗುವಂಥದ್ದು ಅಂತ. ಹಾಗಾಗಿ ಅಂಥ ಒಂದು ಶಿಷ್ಯತ್ವ ಅದು ತುಂಬಾ ಸುಖ ಅದು ಅಂತ. ಗುರುತ್ವಕ್ಕಿಂತ ಶಿಷ್ಯತ್ವ ತುಂಬಾ ಸುಖ. ಯಾಕೆಂದ್ರೆ ಗುರುತ್ವಕ್ಕೆ ತುಂಬಾ ಹೊಣೆಗಾರಿಕೆಗಳಿದೆ. ಇಷ್ಟು ಶಿಷ್ಯರನ್ನು ಕರ್ಕೊಂಡು ಹೋಗ್ಬೇಕಲ್ವಾ, ಅವರೆಲ್ಲ ಕಷ್ಟ ನಮ್ಮ ಕಷ್ಟವೇ, ಅವ್ರ ಸಮಸ್ಯೆ ಎಲ್ಲ ನಮ್ಮ ಸಮಸ್ಯೆ ಅಲ್ವಾ. ನಾವು ವಿನೋದಕ್ಕೆ ಪ್ರಸಕ್ತಿ ಹೇಳ್ತಾ ಇರ್ತೇವೆ. ಅಂದ್ರೆ ಈಗ ನಮ್ಮ ಸ್ಥಿತಿ ಹೇಗಿದೆ ಅಂದ್ರೆ, ಯಾರಾದ್ರೂ ಸುಮ್ಮನೆ ಬಂದು ನಮ್ಮಲ್ಲಿ ನಿಂತ್ಕೊಂಡ್ರೆ ಹಾ ಏನ್ ಸಮಸ್ಯೆ ಅಂತ ಕೇಳ್ತೇವೆ ನಾವು ಕೂಡಲೇ ಯಾರಾದ್ರೂ. ಯಾಕಂದ್ರೆ ಕೇಳಿ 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 ಸಂಕಟಗಳನ್ನ ಸಮಸ್ಯೆಗಳನ್ನ ಕೇಳಿ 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 ಅದ್ರ ಇಡೀ ಅದ್ರ ವ್ಯವಸ್ಥೆ ಹೇಗಾಗಿದೆ, ಬಂದು ನಿಂತ್ರೆ ಏನ್ ಕಷ್ಟ ನಿಂಗೆ ಅಂತ ಕೇಳ್ತಾರ ಆಗಿದೆ ಅಂತೆ ಈಗ ಅಂತ. ಆ ಸ್ಥಾನ ಆಗಿರುವಂಥದ್ದು ಅಂತ. ಆದ್ರೆ ಶಿಷ್ಯತ್ವಕ್ಕೆ ಒಂದ್ಸಲ ಪೂರ್ತಿ ಗುರುವಿಗೆ ಒಪ್ಪಿಸಿದ್ರೆ ಮತ್ತೆ ಸುಖವೇ ಅಂತ. ತನ್ನ ಜವಾಬ್ದಾರಿ ಕೂಡ ಇಲ್ಲ ಅಂತ, ತನ್ನ ಕುಟುಂಬದ ಜವಾಬ್ದಾರಿ ಕೂಡ ಇಲ್ಲ, ತನ್ನ ಜವಾಬ್ದಾರಿ ಕೂಡ ಇಲ್ಲ, ತನ್ನ ದೇಹದ ಜವಾಬ್ದಾರಿ ಕೂಡ ಇಲ್ಲ ಅಂತ. ಈಗ 12 ಅಡಿ ವಾಹನ 8 ಅಡಿ ಆದ್ರೆ ಪುರುಷೋತ್ತಮನಿಗೆ ಚಿಂತೆ ಇಲ್ಲ. ಯಾಕೆಂದ್ರೆ ಹೊಣೆಗಾರಿಕೆ ಬೇರೆ ಬೇರೆ ಯಾರಿಗೂ ಕೊಟ್ಟಿರುವಾಗ ಚಿಂತೆ ಅಂತ ಏನಿದೆ ಹೇಳಿ, ಏನು ತಲೆಬಿಸಿ ಇಲ್ಲ, ಏನು ಚಿಂತೆ ಇಲ್ಲ ಅಂತ. ಹಾಗಾಗಿ ಶಿಷ್ಯತ್ವ ತುಂಬಾ ಸುಖ. ಯಾವಾಗ ಅಂದ್ರೆ ಒಪ್ಪಿಸಿಕೊಂಡ ಮತ್ತೆ ಸುಖ ಅದು ಅಂತ. ಒಪ್ಪಿಸಿಕೊಡದೇ ಇದ್ರೆ ಏನು ಉಪಯೋಗ ಇಲ್ಲ, ನೀವು ಶಿಷ್ಯರಾಗಿರೋದೇ ಇಲ್ಲ ಪೂರ್ತಿ ಅಂತ. ಶಿಷ್ಯ ಅನ್ನೋ ಶಬ್ದಕ್ಕೆ ಏನರ್ಥ ಅಂದ್ರೆ ಶಾಸನವನ್ನು ಪಾಲನೆ ಮಾಡ್ತಾನೆ, ಶಾಸನಕ್ಕೆ ಒಳಪಡ್ತಾನೆ ಅಂತ. ಶಾಸನಕ್ಕೆ ಒಳಪಡದಿದ್ರೆ ಶಿಷ್ಯ ಅಲ್ಲ ಅವನು ಅಂತ. ನೀವು ನಮ್ಮನ್ನ ನಾವು ಕೇಳ್ಕೊಳ್ಬೇಕು ಅಂತ. ನಾವು ಶಿಷ್ಯ ಅಂತ ಅನ್ನುವಾಗ ಹೌದಾ ಅಂತ, ಹೌದು ಅಂತ ಆಗ್ಬೇಕಾದ್ರೆ ಶಾಸನಕ್ಕೆ ಒಳಪಡಬೇಕು ಅಂತ. ಒಂದು ಆಜ್ಞೆ ಬಂದ್ರೆ ಅದನ್ನ ಹಿಂದೆ ಮುಂದೆ ಎಲ್ಲಿ ಪಾಲನೆ ಮಾಡುವಂತ ಇರ್ಬೇಕು ಅಂತ. ಅವನು ಶಿಷ್ಯ ಅಂತ. ಭಕ್ತ ಅಂದ್ರೆ ಕೂಡ ಹಾಗೆ ಅಂತ. ಅವನು ವಿಭಕ್ತ ಆಗಿರ್ಬಾರ್ದು, ಅವನು ಭಕ್ತ ಅಂತ. ದೇವರ ಜೊತೆಯಲ್ಲಿ ಪಾಲಾಗಿರ್ಬಾರ್ದು ಅಂತ, ಪಾಲ್ ತಕೊಂಡು ಬೇರೆ ಹೋಗಿರ್ಬಾರ್ದು ಅಂತ. ಈ ಪಾಲ್ ತಕೊಂಡು ಬೇರೆ ಹೋಗಿ ಕೂರುವ ಕ್ರಮ ಇದೆಯಲ್ಲ, ಹಾಗೆ ದೇವರ ಜೊತೆ ಪಾಲ್ ತಕೊಂಡು ಬೇರೆ ಹೋಗಿ ಹೋದರೆ ಅವನು ಭಕ್ತ ಅಲ್ಲ, ವಿಭಕ್ತ ಅವನು ಅಂತ. ನನ್ನ ಜವಾಬ್ದಾರಿ ನನಗೆ ಅಂತ. ಪಾಲಾಗದೇ ಇರುವಾಗ ಹಾಗಲ್ಲ, ಮನೆ ಯಜಮಾನ ಯಾರು ಇರ್ತಾರೆ ಅವರಿಗೆ ಹೊಣೆಗಾರಿಕೆ ಇರುವಂಥದ್ದು, ಉಳಿದವರು ಕೆಲಸ ಮಾಡ್ತಾ ಇರ್ತಾರೆ ಅಷ್ಟೇ, ಅವರಿಗೆ ತಲೆಬಿಸಿ ಏನೂ ಇಲ್ಲ. ಆ ಯಜಮಾನ ಯಾರಿದ್ದಾನೋ ಅವನಿಗುಂಟು ಎಲ್ಲ ತಲೆಬಿಸಿ ಹೊರತು ಉಳಿದವರಿಗೆ ಏನು ತಲೆಬಿಸಿ ಉಂಟು ಹೇಳಿ. ಹಾಗಾಗಿ ದೇವರಿಂದ ಪಾಲ್ ತಕೊಂಡು ಹೋಗ್ಬಾರದು ಅಂತ ಮುಖ್ಯ ವಿಷಯ ಇದು ಅಂತ. ನನ್ನ ಸಂಸಾರ ಬೇರೆ ಇದು ಅಂತ, ನನ್ನ ಸಂಸಾರ ಅಂತ ಹಾಗೆ ಬರಬಾರದು ಅಂತ. ಭರತನಾಗಿರ್ಬೇಕು, ಎಲ್ಲ ಮಾಡೋದು ಭರತ, ಅದು ಅವನದ್ದೇನೂ ಇಲ್ಲ ಅಂತ. ರಾಜ್ಯ ರಾಮನದ್ದು ಅಂತ, ಅವನದ್ದೇನು ಇಲ್ಲ ಅಂತ. ತುಂಬಾ ಸುಂದರವಾಗಿ ಅದನ್ನ ನಿರೂಪಣೆ ಮಾಡ್ತಾರೆ ಬಲ್ಲವರು ಅದನ್ನ. ಭರತನ ಭಕ್ತಿ ಹೇಗಿತ್ತು ಅಂದ್ರೆ ಹಾಗಿರ್ಬೇಕು ಅಂತ ನಾವು ಕೂಡ ಅಂತ. ಧರೆಯೇ ಕೋಸಲ ಪರಬ್ರಹ್ಮನೇ ರಘುವರನು, ಕಗ್ಗದ ಒಂದು ಮಾತು. ಈ ಭೂಮಿಯೇ ಕೋಸಲ ಅಯೋಧ್ಯೆ ಅಂತ ಭಾವಿಸಿ ಪರಬ್ರಹ್ಮ ಪರಮಾತ್ಮನೇ ಶ್ರೀರಾಮಚಂದ್ರ. ಅರಸನ ಉಳಿಗ ನಮ್ಮ ಸಂಸಾರದ ಆಡಳಿತ ಅಂತ. ನಮ್ಮ ಸಂಸಾರದ ಆಡಳಿತ ಇದೆಯಲ್ಲ, ಅದು ಅರಸನ ಉಳಿಗ ಇದ್ದ ಹಾಗೆ, ಅರಸನ ಸೇವೆ ಇದ್ದ ಹಾಗೆ, ಅವನದ್ದು ಅಂತ ನಾವು ಮಾಡ್ತಾ ಇರೋದಷ್ಟೇ. ಅವನ ಉಳಿಗ, ಅವನ ಚಾಕರಿ ಅಂತ ಮಾಡಿದ್ರೆ ಹರುಷದಂ ಸೇವಿಸಲು ಅಂತ ಸಂಸಾರ ಹೋಗಿ ಅದು ಮುಕ್ತಿ ಆಗ್ಬಿಡ್ತದೆ ಅಂತ. ಸಂಸಾರ ಅನ್ನೋದು ನಿತ್ಯ ಆನಂದದ ಒಂದು ಸ್ಥಿತಿ ಆಗ್ಬಿಡ್ತದೆ ಅಂತ. ಅಂಥದ್ದೊಂದು ಆ ಬದುಕನ್ನು ಮಾಡಬೇಕು. ಆ ಬದುಕು ತುಂಬಾ ಆದರ್ಶ ಅನ್ನೋದನ್ನು ಈ ಸಮಯದಲ್ಲಿ ನಾವು ನೆನಪು ಮಾಡ್ಕೊಳ್ತೇವೆ. ಪುರುಷೋತ್ತಮ ಹೇಳಿದ ಹಾಗೆ ಅನೇಕ ವರ್ಷಗಳ ಒಂದು ಬಾಂಧವ್ಯ ಇದು. ಅದು ಇವತ್ತು ನಿನ್ನೆಯದ್ದಲ್ಲ, ತುಂಬಾ ಮಧುರವಾಗಿರುವಂಥ ಬಾಂಧವ್ಯ. ಮನೆಯಲ್ಲಿ ಎಲ್ಲರೂ ಅದೇ ಭಾವದಲ್ಲಿರುವಂಥ ಬಾಂಧವ್ಯ, ಮಕ್ಕಳವರೆಗೂ ಎಲ್ಲರೂ ಕೂಡ ಅದೇ ಒಂದೇ ಎರಕ ಹೊಯ್ದಂತೆ ಒಂದೇ ರೀತಿ ಇರ್ತಕ್ಕಂಥದ್ದು. ಈ ಕುಟುಂಬ ಕೂಡ ಹಾಗೆ, ದಂಬೆಮೂಲೆ ಕುಟುಂಬ ತೆಗೆದುಕೊಂಡೆ ಕುಟುಂಬದವರಾದ್ರೂ ಕೂಡ ಹಾಗೆ ಅಂತ. ಅದೇ ರೀತಿ ತುಂಬಾ ಭಕ್ತಿಯಲ್ಲಿ ಪ್ರೀತಿಯಲ್ಲಿ ಗುರುಪೀಠವನ್ನ ಆಶ್ರಯಿಸ್ಕೊಂಡು ಇರ್ತಕ್ಕಂಥವ್ರು. ಹಾಗೆ ಆ ರೀತಿ ಅನೇಕ ಕಾಲದಿಂದ ನಡ್ಕೊಂಡು ಬಂದಿದೆ. ತುಂಬಾ ಒಳ್ಳೆಯದು ಆಗಿದೆ. ಈತನ ಮಧ್ಯದಲ್ಲಿ ಎಷ್ಟೋ ಕುಟುಂಬ ಬೆಳೆದಿದೆ, ಎಲ್ಲವೂ ಕೂಡ ಬೆಳೆದಿದೆ, ಒಂದು ಮಾತ್ರ ಅಲ್ಲ ಅಂತ. ಸಂತೋಷವು, ಆನಂದವು, ಬೆಳಗು ಎಲ್ಲವೂ ಬೆಳೆದಿದೆ. ಇಲ್ಲಿ ಈ ಬೆಳೆದ ಸ್ಥಿತಿಯಲ್ಲಿ ನಾವು ಬರ್ತಾ ಇದ್ದೇವೆ. ಬಂದ ಮೇಲೂ ಕೂಡ ಮೊದಲಿನದೇ ಒಂದು ವಾತಾವರಣ, ಮೊದಲಿನದೇ ಒಂದು ಸ್ಥಿತಿ ಇತ್ತು. ಮನೆಯಲ್ಲ ನೋಡಿದ್ರೆ ಅದು ಅದೇ ಭಾವ ಬರ್ತದೆ ಪುನಃ ಅಂತ. ನೀನು ಇಲ್ಲಿ ಬರುವಾಗ, ಹಿಡಿದು ಬರುವಾಗ ಪುರುಷೋತ್ತಮ ಹೇಳಿದದನ್ನೆಲ್ಲ ಹಾಗೆ ಉಂಟು, ಹಾಗೆ ಉಂಟು ಅನ್ನೋದು, ಹಾಗೆ ಹೇಗಿದೆಯೋ ಹಾಗೆ ಉಂಟು ಅಂತ. ನೀವು ಇಳಿದು ಬರ್ಬೇಕು. ನೀವು ಇಲ್ಲಿಗೆ ಬರುವಾಗ ಸರಿ ಹೀಗೆ ಇಳಿದು ಬರ್ಬೇಕು. ನಿಮಗಿಂತ ನಮಗೆ ಜಾಸ್ತಿ ಕೆಲಸ ಉಂಟು ಇಳಿದು ಬರುವಾಗ. ಪಾದಕೆಯಲ್ಲಿ ಇಳಿದು ಬರುವಾಗ ಜಾಸ್ತಿ ಕೆಲಸ ಉಂಟು. ನೀವು ಬರೀ ಗಾಲಲ್ಲಿ ಇಳಿದು ಬಂದ್ರೆ ಇಳಿದು ಬರ್ಬೋದು, ಪಾದಕ್ಕೆ ಧರಿಸಿ ಇಳಿದು ಬರುವಾಗ ಜಾಸ್ತಿ ಕೆಲಸ ಉಂಟು. ನಾವು ಪಾದಕೆ ಬಗ್ಗೆ ಕೂಡ ಒಂದು ವಿನೋದವಾಗಿ ಹೇಳ್ತಾ ಇರ್ತೇವೆ. ಪಾದಕೆಗೂ ಪಾದಕ್ಕೂ ವ್ಯತ್ಯಾಸ ಏನು ಅಂದ್ರೆ, ಪಾದ ಹೊಂದಿಕೊಳ್ತದೆ, ಆದ್ರೆ ಪಾದಕ್ಕೆ ಹೊಂದ್ಕೊಳ್ಳೋದಿಲ್ಲ ಅಂತ. ಅಂದ್ರೆ ನೆಲದಲ್ಲಿ ಏರು ತಗ್ಗು ಇದ್ರೆ ಪಾದ ಹೊಂದ್ಕೊಳ್ತದೆ ಅಲ್ಲ, ಏರು ತಗ್ಗಿಗೆ ಸರಿಯಾಗಿ. ಪಾದಕ್ಕೆ ಆಗಲ್ಲ, ಖಡಕ್ ಇರ್ತದೆ ಅದು, ಇದ್ದ ಹಾಗೆ ಅದು ಹೊಂದ್ಕೊಳ್ಳೋದಿಲ್ಲ ಅದು ಅಂತ. ಹಾಗೆ ಒಂದು ವೇಳೆ ಗುರುಗಳು ಹೊಂದಿಕೊಂಡ್ರು ಕೂಡ ಗುರುಗಳ ಪಾದುಕೆ ಹಾಗೆ ಕಾರ್ಯಕರ್ತರ ಪದಾಧಿಕಾರಿಗಳು ಇರ್ತಾರಲ್ಲ, ಅವರು ಸುಲಭದಲ್ಲಿ ಹೊಂದ್ಕೊಳ್ಳೋದಿಲ್ಲ ಅಂತ. ಹೀಗೆ ಇದು ಅಂತ ಖಡಕ್ ಇರ್ತಾರೆ ಅವರು ಅಂತ ಎಷ್ಟು ಸರ್ತಿ ಅಂತ. ಗುರುಗಳಾದ್ರೂ ಹೊಂದ್ಕೊಳ್ಬೋದು, ಆಗ್ತದೆ ಎಷ್ಟು ಸರ್ತಿ ಹಾಗೆ ಅಂತ. ಯಾರೊಬ್ಬ ತುಂಬಾ ತಪ್ಪುಗಳನ್ನು ಮಾಡಿದ ಅಂದ್ರೆ ಆಯ್ತಪ್ಪ ಅಂತ, ಇನ್ನು ಮುಂದೆ ಒಳ್ಳೇದಾಗುವಂತ. ಆದ್ರೆ ಅವನು ಸುಮ್ಮನೆ ಇರೋದಿಲ್ಲ, ಅವನು ಪಾದುಕೆ ಅದು ಅಂತ, ಅದು ಹೀಗೆ ಅದು ಖಡಕ್ಕಿರೋದು ಅದು ಅಂತ ಹಾಗಿರ್ತದೆ ಎಷ್ಟೋ ಸರ್ತಿ ಅಂತ. ಹಾಗಾಗಿ ಅದನ್ನ ಸುಮ್ಮನೆ ನೆನ್ಪು ಮಾಡ್ಕೊಂಡು ಇಳಿದು ಬರ್ಬೇಕು. ತುಂಬಾ ಅದು ಚಂದ. ಅದು ದೇವರು ಬರುವಾಗ ಇಳಿದು ಬರ್ತಾನೆ. ಈ ರಾಮ, ಶ್ರೀಮನ್ ನಾರಾಯಣ ರಾಮಗೆ ಭೂಮಿಗೆ ಬರುವಾಗ ಇಳಿದು ಬಂದಿದ್ದದು ಅಂತ, ಅದಕ್ಕೆ ಅವತಾರ ಅಂತ ಕರೀತಾರೆ ಅಂತ. ಹಾಗೆ ತುಂಬಾ ಒಂದು ಒಳ್ಳೆ ಕಾರ್ಯಕ್ರಮ ಇಲ್ಲಿ ನೆರವೇರಿದೆ. ಸ್ವರ್ಣ ಭಿಕ್ಷೆ ನೆರವೇರ್ತಾ ಇದೆ, ಇನ್ನು ಕೂಡ ಅದು ಮುಂದುವರೆದಿದೆ. ಅದು ಪುರುಷೋತ್ತಮ ಕೇಳ್ತಾ ಇದ್ದಿದ್ದು, ನಮ್ಮ ಮನೆಗೆ ಬರಬೇಕು, 3 ದಿನ ಆದ್ರೂ ಇರ್ಬೇಕು ಅಂತ.
ಅದು ಮುಂದೆ ಹೋಗ್ಲಿಕ್ಕೆ ಏನ್ ಕಾರಣ ಇರಬಹುದು ಅಂದ್ರೆ, ಮುಂದೆ ಹಾಕಿ ಅಂತ ಸಂಸ್ಥಾನ ಹೇಳೋದಲ್ಲ, ಕೊಡಿ ಅಂತ ನಾವು ಹೇಳ್ತಾ ಇರ್ತೇವೆ ಯಾವಾಗ್ಲೂ. ಆದ್ರೆ ಕೆಲವು ಬಾರಿ ಏನಾಗ್ತದೆ ಅಂದ್ರೆ, ಅದು 3 ದಿನ ಹೋಗೋರು ಆಲೋಚನೆ ಮಾಡ್ತಾ ಇರ್ತಾರೆ, 3 ದಿನ ಹೇಗೆ ಕೊಡೋದು, ಏನ್ ಮಾಡೋದು ಅಂತ ಆಲೋಚನೆ ಮಾಡ್ತಾ ಇರ್ತಾರೆ ಅಲ್ಲಿ. ಆದ್ರೆ ಅದು ಹೇಗಾಗ್ಬೇಕು ಹಾಗಾಗ್ಬೇಕು. ಇಲ್ಲಿ ಬಂದಾಗ ಅದು ತುಂಬಾ ಚಿಕ್ಕದಾಗಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಅದು ವಿಸ್ತಾರವಾಗಿ ಚೆನ್ನಾಗಿ ವೈಭವದಲ್ಲಿ ಅದು ಆಗ್ಬೇಕು, ಆಗ್ಲಿಕ್ಕೆ ಇರುವಂಥದ್ದು ಹಾಗೆ ಇಲ್ಲಿ ನೆರವೇರ್ತದೆ. ತುಂಬಾ ಚೆನ್ನಾಗಿ ಈ ಕಾರ್ಯಕ್ರಮ ಇಲ್ಲಿ ನೆರವೇರಿದೆ. ಅದಕ್ಕೆ ಉದಾಹರಣೆ, ಒಂದು ದೀಪ ಸಮರ್ಪಣೆ ಮಾಡಿದ್ದು ಪುರುಷೋತ್ತಮ. ಅಲ್ಲಿ ದೇವರ ಮುಂದೆ, ರಾಮದೇವರ ಮುಂದೆ ಒಂದು ಸಂಗಮ ದೀಪ ಅಂತ ಒಂದು ದೀಪ ಇದೆ. 3 ಶಾಖೆ ಅದಕ್ಕೆ, ಒಂದೇ ಮೂಲ, ಅದಕ್ಕೆ 3 ಶಾಖೆಯಲ್ಲಿ ದೀಪಗಳು ಉರಿತವೆ. ಅಲ್ಲಿ ತ್ರಿವೇಣಿ ಸಂಗಮದಾಗಿ ಸಂಗಮ ದೀಪ ಅಂತ ಅದನ್ನು ಕರಿತೇವೆ. 3 ನದಿ ಸೇರಿ ತ್ರಿವೇಣಿ ಸಂಗಮ ಆದ ಹಾಗೆ ಅಂಥದ್ದೊಂದು ದೀಪ ಅಂತ. ಅದು ಹಿಂದಿನ ದೀಪಕ್ಕೆ ಏನೋ ಒಂದು ಸ್ವಲ್ಪ ತೊಂದರೆ ಬಂದಿತ್ತು. ಹೊಸ ದೀಪ ಮಾಡಲಿಕ್ಕೆ ಪುರುಷೋತ್ತಮನಿಗೆ ಸೂಚನೆ ಹೋಗಿತ್ತು ಆ ಸೇವೆಗೆ. ಪುರುಷೋತ್ತಮ ದೀಪ ಮಾಡಿಸಿ ತಂದಾಯ್ತು. ಪರಿವಾರದವ್ರು ನೋಡಿದಾಗ ಅದು ಚಿಕ್ಕದು ಅಂತ ಅವ್ರಿಗೆ ಅನಿಸ್ತು. ಬಹುಶಃ ಆಗ್ಲಿಕ್ಕಿಲ್ಲ, ಅದು ಸಲ್ಲಿಕ್ಕಿಲ್ಲ ಅಂತ. ಪುರುಷೋತ್ತಮ ತುಂಬಾ ಆಸೆ ಮಾಡಿ ಇಟ್ಕೊಂಡಿದ್ದಾರೆ, ಅಂದ್ರೆ ಇಲ್ಲಿ ಬಂದಾಗ ಕೊಡ್ಬೇಕು, ಇಲ್ಲಿ ಅದು ಸೇವೆ ಆಗ್ಬೇಕು ಅಂತ. ಆಗ್ಲಿಕ್ಕಿಲ್ಲ ಅದು. ಆ ಮೊದಲಿನ ದೀಪ ಇಷ್ಟಿತ್ತು, ಸ್ವಲ್ಪ ಇದು ಕಡಿಮೆ ಇದೆ, ಎತ್ತರ ಕಡಿಮೆ ಇದೆ. ಅಲ್ಲೆಲ್ಲ ತುಂಬಾ ಲೆಕ್ಕಾಚಾರದಲ್ಲಿ ನಡೀತದೆ ಪೂಜೆಯಲ್ಲಿ, ತುಂಬಾ ಲೆಕ್ಕಾಚಾರದಲ್ಲಿ ನಡೀತದೆ. ಒಂಚೂರು ವ್ಯತ್ಯಾಸ ಆದ್ರೂ ಕೂಡ ಆಗ್ಲಿಕ್ಕಿಲ್ಲ ಅಂತ. ಹಾಗೆ ಹಾಗೆ ಇರ್ಬೇಕು ಅದು ಅಂತ. ಒಂದು ಗೆರೆ ಕೂಡ ಆ ಕಡೆ ಈ ಕಡೆ ಹೋಗ್ಲಿಕ್ಕಿಲ್ಲ ಅದು. ಆ ಪೂಜೆ ನಡೆಯುವಂಥದ್ದು ಹಾಗೆ ನಿಮ್ಗೆಲ್ಲ ಗೊತ್ತಿರುವಂಥದ್ದು ಅದು ಅಂತ. ಹಾಗಾಗಿ ಈ ದೀಪದ ಅಳತೆಯೇ ಬೇರೆ ಆಯ್ತಲ್ಲ, ಇದು ಹೇಗೆ ಬರ್ತದೆ ಇದು ಅಂತ, ಬರ್ಲಿಕ್ಕಿಲ್ಲ ಅಂತ ಅವರ ಭಾವನೆ ಅಂತ. ಹಾಗೆ ಪಕ್ಕ ನೋಡಿದ್ರೆ ಹೆಚ್ಚು ತುಪ್ಪ ಹಿಡಿಯುವಂತ ಇಲ್ಲ ಅದು. ಅಷ್ಟು ತುರಿಬೇಕಲ್ಲ, ಪೂಜೆ ಇಡೀ ತುರಿಬೇಕಲ್ಲ, ಹಿಡಿಯುವಂತ ಕಾಣಿಸೋದಿಲ್ಲ ನೋಡೋದಕ್ಕೆ ಅದು ಅಂತ. ಮತ್ತೆ ಏನಾದಾಗ್ಲಿ ಪುರುಷೋತ್ತಮ ಕೊಟ್ಟಿದ್ದು ಹಿಡಿಬೇಕು ಅಂತ ಇಟ್ಟಾಗ ಅದು ಮೊದಲಿಗಿಂತ ಒಳ್ಳೇದಾಯ್ತದೆ. ಮೊದಲಿರುವ ದೀಪ ಏನು ಎಲ್ಲಿ ಬೆಳಕನ್ನು ಚೆಲ್ತಿರ್ಲಿಲ್ಲ ಅಲ್ಲಿ ಬೆಳಕನ್ನು ಚೆಲ್ತಾ ಇದೆ. ಎಲ್ಲಿ ನಿಜವಾಗಿ ಬೆಳಕಿನ ಅಗತ್ಯ ಇದೆ ಅದರಲ್ಲಿ ಬೆಳಕು ಹೋಗ್ತಾ ಇಲ್ಲ. ಸ್ವಲ್ಪ ಎತ್ತರ ಜಾಸ್ತಿ ಆಗಿದೆ, ಕೆಲವು ಸಾರಿ ಎತ್ತರ ಜಾಸ್ತಿ ಆಗಿಯೂ ಸಮಸ್ಯೆ ಆಗೋದುಂಟು ಅಂತ. ಹಾಗಾಗೋದುಂಟು ಅಂತ. ಯಾರು ವಾಮನ ಸ್ವರೂಪಗಳು ಚೆನ್ನಾಗಿರ್ತಾರೆ, ಎತ್ತರ ಇರೋರಿಗೆ ತಲೆಗೆ ತಾಗ್ತಾ ಇರ್ತದೆ ಹೋಗುವಾಗ ಬರುವಾಗೆಲ್ಲ, ಬಾಗಿಲುಗಳೆಲ್ಲ ಅವರ ಅಳತೆಗೆ ಬೇಕಾಗ್ತದೆ ಅಂತ ಅನ್ನುವ ಹಾಗೆ ಅದು ಅಂತ. ಹಾಗೆ ಆ ದೀಪ ಅದು ಮೊದಲನೇ ದೀಪಕ್ಕಿಂತ ಹೆಚ್ಚು ಸೇವೆ ಕೊಡ್ತಾ ಇದೆ. ಎಲ್ಲಿ ಬೇಕು ಅಲ್ಲಿ ಬೆಳಕನ್ನು, ಅದು ಅಗತ್ಯ ಇರುವಲ್ಲಿ ಬೆಳಕನ್ನು ಚೆಲ್ತಾ ಇದೆ ಅದು. ಅದು ಹೇಗೆ ಹಾಗಾಯ್ತು ಅದು ಅಂದ್ರೆ, ಅದು ಎಲ್ಲೋ ಒಳಗಿಂದ ಸಮರ್ಪಣೆ ಆಗಿರ್ತದೆ ಅದು ಅಂತ. ದೇವರಿಗೆ ಸಲ್ಬೇಕು ಅನ್ನೋ ಭಾವ, ದೇವರಿಗೂ ತಗೊಳ್ಬೇಕು ಅಂತ ಅನ್ಸಿದಾಗ ತನಗೆ ಬೇಕಾದಂತೆ ಮಾಡಿಸಿ ದೇವರು ತಗೊಳ್ತಾನೆ ಅನ್ನೋದಕ್ಕೆ ಅದೊಂದು ಉದಾಹರಣೆ. ಹಾಗಾಗಿ ನೀವು ಹಾಗೆ ಶರಣಾಗತಿ ಆದ್ರೆ ತಪ್ಪು ಅಂತ ನಿಮ್ ಕೈಲಿ ಬರೋದೇ ಇಲ್ಲ. ಈಗ ಇಷ್ಟಿರ್ಬೇಕಾದ ದೀಪ ಇಷ್ಟ ಆಯ್ತು, ಎಡವಟ್ಟಾಯ್ತು ಅಂತ ಹೇಳಿದ್ರೆ ಎಡವಟ್ಟಲ್ಲ, ಉಪಕಾರ ಆಯ್ತು ಅಂತ, ಅನುಕೂಲ ಆಯ್ತು ಅದು ಅಂತ. ತಪ್ಪನ್ನು ಮಾಡಿಸೋದಿಲ್ಲ ಭಗವಂತ ಆ ಸಮಯದಲ್ಲಿ ಅಂತ. ಆದ್ರೆ ನಮ್ಮ ಸ್ವಂತ ಬುದ್ಧಿ ತೋರಿಸಬಾರ್ದು ನಾವು. ತುಂಬಾ ಮುಖ್ಯವಾದ್ದೇನೆಂದ್ರೆ, ಪೂರ್ಣ ಸಮರ್ಪಣೆ ಈ ಒಂದೇ ಕೆಲಸ ನಿಮಗಿರುವಂಥದ್ದು. ಅದಾದ್ರೆ ಮತ್ತೆಲ್ಲ ಕೆಲಸ ದೇವರದ್ದು ಅಥವಾ ಗುರುವಿನದ್ದು ಅಂತ. ಪೂರ್ಣ ಸಮರ್ಪಣೆ ನಮ್ಮ ಕೆಲಸ ಅಂತ. ಅದು ಒಂದೇ ನಾವು ಮಾಡ್ಲಿಕ್ಕಿರುವಂಥದ್ದು. ಅದು ಒಂದು ತುಂಬಾ ಕಷ್ಟ ಇದೆ, ಅದು ಸುಲಭ ಇಲ್ಲ. ಅದು ಪೂರ್ಣ ಸಮರ್ಪಣೆ ಆಗ್ಬೇಕು ಅಂದ್ರೆ ನಮ್ಮ ಅಹಂ ಬಿಟ್ಕೊಡೋದಿಲ್ಲ, ನಮ್ಮ ಯುಗೋ ಬಿಟ್ಕೊಡೋದಿಲ್ಲ ಅಂತ. ಅದು ತಲೆ ಎತ್ತಿ ನಿಲ್ತದೆ ಮಧ್ಯದಲ್ಲಿ ಅಂತ. ತಲೆ ಎತ್ತಿ ನಿಂತರೆ ಮುಗೀತು ಅಂತ, ಮತ್ತೇನು ಉಳಿಯೋದಿಲ್ಲ ಅಲ್ಲಿ ಅಂತ. ಆದ್ರೆ ಈ ಕುಟುಂಬ ತುಂಬಾ ಒಂದು ಭಾವ ಪರವಶತೆಯಲ್ಲಿ ಎಷ್ಟಾರು ಕಾಲದಿಂದ ಸಂಸ್ಥಾನದೊಟ್ಟಿಗೆ ಒಂದಾಗಿ ಹೊಂದಿಕೊಂಡು ಕ್ಷಣ ಕ್ಷಣವೂ ಸಂಸ್ಥಾನವನ್ನು ನೆನೆಸಿ ಜೀವನ ಮಾಡ್ತಾ ಇರುವಂಥದ್ದು. ಹಾಗಾಗಿ ಕಷ್ಟ ಏನಪ್ಪಾ ಅಂದ್ರೆ, ಬೇರೆ ಎಲ್ಲ ಕಷ್ಟ ಗುರುಗಳು ಪರಿಹಾರ ಮಾಡಿದ್ದಾರೆ ಅಂತ ಆಯ್ತಲ್ಲ. ಈಗ ಕಷ್ಟ ಏನಪ್ಪಾ ಅಂದ್ರೆ ಗುರುಗಳು ಮನೆಗೆ ಬರ್ಲಿಲ್ಲ, ಸುಮಾರು ಯಾವಾಗಲೂ ಬರ್ಲಿಲ್ಲ ಅಂದ್ರೆ ಹಾಗಲ್ಲ, ಬಂದೆಲ್ಲ ಆಗಿದೆ ಮೊದಲು ಅಂತ. 10 ವರ್ಷದಿಂದ ಬಂದಿಲ್ಲ ಅಂತ ಅಷ್ಟೇ ಅಂತ. ಆದ್ರೆ ಎಷ್ಟೋ ತಲೆಮಾರುಗಳಾಗಿರ್ತದೆ ಹೋಗದೆ, ಅಂದ್ರೆ ಎಷ್ಟು ವ್ಯತ್ಯಾಸ ಇರ್ತದೆ ನೋಡಿ ಅಂತ. ಎಷ್ಟೋ ತಲೆಮಾರು ಅವ್ರ ಪೀಳಿಗೆಯಲ್ಲಿ ಗೊತ್ತಿಲ್ಲ ಗುರುಗಳು ಮನೆಗೆ ಬಂದು ಅಂತ, ವಂಶದಲ್ಲೇ ಗೊತ್ತಿಲ್ಲ ಅಂತ ವಂಶಗಳಿರ್ತವೆ ಅಂತ. ಆದ್ರೆ ಇಂಥವ್ರು ಹೇಗಿರ್ತಾರೆ ಅಂದ್ರೆ, 5 ವರ್ಷ ಆಯ್ತು ಗುರುಗಳು ಬರದೆ ನೀವು ಅಂತ, 10 ವರ್ಷ ಆಯ್ತು ಗುರುಗಳು ಅನ್ನುವಾಗ ಅವರಿಗೆ ಆಗಾಗ ಬರ್ಬೇಕು ಅಂತ, ಪದೇ ಪದೇ ಬರ್ಬೇಕು, ಪ್ರತಿ ವರ್ಷ ಬರ್ಬೇಕು, ಪ್ರತಿದಿನ ಇಲ್ಲೇ ಇದ್ರೂ ಅಡ್ಡಿಲ್ಲ ಆಗ್ಬೋದು ಅಂತ, ಹೋಗದೆ ಇದ್ರೂ ಪರವಾಗಿಲ್ಲ ಅಂತ ನೀವು ಹಾಗೆ ಇರ್ತದೆ ಅದು ಅಂತ. ಅದು ಪ್ರೀತಿ ಅದು ಅಂತ, ಅದು ಇರ್ಬೇಕಾಗಿರುವಂಥದ್ದು, ಭಾವ ಬಂದ ಅದು ಅಂತ, ಹಾಗೆ ಬೇಕು ಅದು ಅಂತ. ಹಾಗಾಗಿ 10 ವರ್ಷ ಆಗಿದ್ದೇನೋ ಹೌದು, ನಮಗೆ ಲೆಕ್ಕ ಇರಲಿಲ್ಲ ನಮ್ಮ ಹತ್ರ. ಪುರುಷೋತ್ತಮ ಹೇಳಿದ್ದೆ ಲೆಕ್ಕ, ಪುರುಷೋತ್ತಮನ ಲೆಕ್ಕ ಕೇಳಿ ಹೇಳಿದ್ದನ್ನು ಕಾಣ್ತದೆ. ಇಲ್ಲಿ ಪಕ್ಕದಲ್ಲಿ ಮಂತ್ರಿಗಳ ಪಕ್ಕದಲ್ಲಿ ನಿಂತಿದ್ದರಿಂದ ಮಧ್ಯೆ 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 ನಿಲ್ಲಿಸಿದ್ದು ನಾವು, ಪೂರ್ತಿ ಉಪಯೋಗ ತಗೊಂಡಿದ್ದು ಪುರುಷೋತ್ತಮ. ಅದರಲ್ಲಿ ಮಧ್ಯೆ ಮಧ್ಯೆ ಮಾಹಿತಿಗಳು ಇದು ಹೌದಾ ಹಾಗ ಹೀಗ ಅಷ್ಟ ಇಷ್ಟ ಅಂತ. 10 ವರ್ಷ ವಿಳಂಬಿಸಿ ನಾವು ಬಂದ್ರೆ 10 ವರ್ಷದ ಇಡೀ ಭಾಗ್ಯ ಒಟ್ಟಿಗೆ ಸಿಕ್ಕಿದೆ ಅಂತ ನಾವು ಹೇಳುವಂಥದ್ದು. ಒಂದು 10 ವರ್ಷದ್ದು ಕೂಡಿ ಬಂದಿದೆ ಅಂತ ಇಲ್ಲಿ. ಗುರುಗಳು ಈ ಬರುವಾಗ 10 ವರ್ಷ ಮಾಡ್ಬೋದು, ಅದು ಆಶೀರ್ವಾದ ಮಾಡುವಾಗ ಕಂಜೂಸಿ ಇಲ್ಲ ಅಂತ ಅಲ್ಲಿ ಅಂತ. ಆಶೀರ್ವಾದ ಮಾಡುವಾಗ ಜಿಪಣತನ ಅಲ್ಲಿ ಇಲ್ಲ ಅಂತ, ಇಲ್ಲವೇ ಇಲ್ಲ ಅಂತ. ಮನಸ್ಸು ತುಂಬಿದ್ರೆ ಎತ್ತಿ ಕೊಟ್ಬಿಡದೆ ಅಂತ, ಕೈ ಎತ್ತಿ ಕೊಟ್ಬಿಡದೆ ಅಂತ. ಒಳ್ಳೇದಾಗಲಿ ಅಂತ ಹರಸುವಾಗ ಅಲ್ಲಿ ಅರ್ಧ ಕಾಲು ಭಾಗ ತೂಕ ಮಾಡಿ ಹರಸೋದಂತಿಲ್ಲ ಅಂತ. ಹಾಗಾಗಿ 10 ವರ್ಷದ ಆಶೀರ್ವಾದ ಒಮ್ಮೆಲೆ ಸಿಗುವಂಥದ್ದು ಅದು ಅಂತ. ಮತ್ತೆ ಕಾರ್ಯಕ್ರಮದ ಚಂದವೂ ಕೂಡ ಹಾಗೆ ಅಂತ. ಬಹುಶಃ ಮೊದಲೇ ಆಗಿದ್ರೆ ಅದು ಸ್ವರ್ಣ ಭಿಕ್ಷೆ ಆಗ್ತಿರ್ಲಿಲ್ಲ. ಅದು ಸ್ವರ್ಣ ಭಿಕ್ಷೆ ಆಗುವಾಗ ಆ ಸ್ವರ್ಣ ಭಿಕ್ಷೆಯೇ ಕಾಯ್ಕೊಂಡಿರ್ಬೇಕು ಅಂತ, ಹೀಗಾಗ್ಬೇಕು ಅನ್ನೋ ಕಾರಣಕ್ಕೆ ಅದು ಕಾದ್ಕೊಂಡಿರ್ಬೇಕು ಎಂಬುದಾಗಿ ನಾವು ಭಾವಿಸುವಂಥದ್ದು. ತುಂಬಾ ಚಂದದಲ್ಲಿ ಈ ಕಾರ್ಯಕ್ರಮ ಇಲ್ಲಿ ನೆರವೇರಿದೆ. ಇನ್ನು ಮುಂದೆಯೂ ಕೂಡ ಒಳ್ಳೇದಾಗಬೇಕು, ಈ ಕುಟುಂಬಕ್ಕೂ ಒಳ್ಳೇದಾಗಬೇಕು. ಇಬ್ಬರು ಹೆಣ್ಮಕ್ಳು, ಇಬ್ಬರು ಅದು ಮುಂದಿನ ತಳಿ, ಅದು ಮುಂದಿನ ತಲೆಮಾರು. ಅದು ಈಗೆಲ್ಲ ಈ ಆಧುನಿಕವಾಗಿ ಹೇಳೋದುಂಟಲ್ಲ, ಮುಂದಿನ ಮಾಡೆಲ್ ಅಂತ. ಅಂದ್ರೆ ಒಂದು ವಾಹನವೋ ಅಥವಾ ಒಂದು ಫೋನ್ ಇಂಥದ್ದಿದ್ರೆ ಅದು ಮುಂದಿನ ಮಾಡೆಲ್ ಮತ್ತೆ ಚೆನ್ನಾಗಿರ್ತದೆ, ಮತ್ತೆ ಮುಂದುವರೆದಿರ್ತದೆ ಅಂತ. ಈ ಪುರುಷೋತ್ತಮ ಆಗಲೇ ಹೇಳಿ ಆಯ್ತು. ಈಗ ಮಗಳ ಬಗ್ಗೆ ಹೇಳುವಾಗ ಒಂದು ತೂಕ ಅವಳು ಮುಂದೆ ಅಂತ ಎನ್ನುವ ಹಾಗೆ ಪುರುಷೋತ್ತಮ ಈಗಾಗಲೇ ಹೇಳಿ ಆಯ್ತು. ಆ ಮಕ್ಕಳು ಅವರ ಕಾಲದಲ್ಲಿ ಕೂಡ ಇನ್ನಷ್ಟು ಶ್ರೇಯಸ್ಸಾಗಬೇಕು, ಇನ್ನಷ್ಟು ಒಳ್ಳೇದಾಗಬೇಕು. ಮತ್ತು ಈ ಕುಟುಂಬಕ್ಕೂ ಕೂಡ, ಇಡೀ ದಂಬೆಮೂಲೆ ಕುಟುಂಬಕ್ಕೂ ಶುಭ ಆಗಬೇಕು, ಶ್ರೇಯಸ್ಸಾಗಬೇಕು. ಅವರ ಕುಟುಂಬದಲ್ಲಿ ಯಾವ ದೋಷಗಳು ತಿಳಿದೋ ತಿಳಿದೆಯೋ ಇದ್ದಿದ್ರೆ ಅದೆಲ್ಲವೂ ನೀಗಿ ಹೋಗಿ ಕಷ್ಟಗಳು ಯಾವುದು ಬರದೆ, ಮುಖ್ಯವಾಗಿ ಆರೋಗ್ಯ ಅದು ಚೆನ್ನಾಗಿದ್ದು ಒಳ್ಳೇದಾಗಬೇಕು ಈ ಕುಟುಂಬಕ್ಕೆ. ಆ ಆಶೀರ್ವಾದ ಸಂಸ್ಥಾನ ಮತ್ತೆ ಮತ್ತೆ ಮಾಡುವಂಥದ್ದು. ಹಾಗಾಗಿ ಎಲ್ಲರಿಗೂ ಒಳ್ಳೇದಾಗಲಿ, ನಿಮಗೂ ಎಲ್ಲರಿಗೂ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರಿಗೂ ಒಳ್ಳೇದಾಗಲಿ. ಈ ಭಕ್ತಿ, ಈ ಭಾವ, ಈ ಪ್ರೀತಿ, ಈ ಒಂದು ಬಾಂಧವ್ಯ ಇದು ಹೀಗೆ ಉಳಿಯಲಿ, ಇನ್ನೂ ಬೆಳೆಯಲಿ, ಇನ್ನೂ ಎತ್ತರಕ್ಕೆ, ಇನ್ನೂ ಆಳಕ್ಕೆ ಅದು ವಿಸ್ತರಿಸಲಿ ಎಂಬುದಾಗಿ ನಾವು ಹಾರೈಸ್ತೇವೆ. ಎಲ್ಲರಿಗೂ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರಿಗೂ ಶ್ರೇಯಸ್ಸಾಗಲಿ. ಇನ್ನು 10 ವರ್ಷ ಆಗದೆ ಅದಕ್ಕಿಂತ ಮೊದಲೇ ಇದಕ್ಕಿಂತ ಚಂದದ ಇನ್ನೂ ಭಾವ ತುಂಬಿದ ಭಾವ, ಒಂದು ಮನಸ್ಸು ಮುಟ್ಟುವ ಕಾರ್ಯಕ್ರಮ ಇಲ್ಲಿ ಆಗಲಿ, ಆಗ್ತಾನೆ ಇರಲಿ ಎಂಬುದಾಗಿ ಸಂಸ್ಥಾನ. ಪ್ರಾಯ ಆಯ್ತು ಅಂತ ಹೇಳೋದು ಪುರುಷೋತ್ತಮ. ನಿಮ್ಗೆ ಯಾರಿಗೂ ಹಾಗೆ ಅನ್ಸಿದೆ ಪ್ರಾಯ ಆಯ್ತು ಅಂತ ಪುರುಷೋತ್ತಮ? ಹಾಗೆ ಅನಿಸ್ಲಿಲ್ಲ, ಒಂದೇ ರೀತಿ ಇದ್ದಾನೆ ಎಷ್ಟೋ ವರ್ಷದಿಂದ ಕೂಡ. ಪುರುಷೋತ್ತಮ ಪ್ರಾಯ ಆಯ್ತು ಅಂತ ಹೇಳೋದು, ನಾವು ಅಭಿಪ್ರಾಯ ಆಯ್ತು ಅಂತ ಹೇಳೋದು. ನಾವು ಅಂತ ಅಭಿಪ್ರಾಯ ಅಂದ್ರೆ ಬರಬೇಕು ಅನ್ನೋ ಅಭಿಪ್ರಾಯ, ಇರಬೇಕು, ಜೊತೆಗಿರ್ಬೇಕು, ಆಶೀರ್ವಾದ ಮಾಡಬೇಕು ಅನ್ನೋ ಅಭಿಪ್ರಾಯ, ಅದನ್ನು ನಾವು ಹೇಳ್ತಾ ಇರುವಂಥದ್ದು. ಹಾಗಾಗಿ 10 ವರ್ಷ ಆಗ್ಲಿಕ್ಕಿಲ್ಲ ಇನ್ನು ಅಂತ, ಅದಕ್ಕಿಂತ ತುಂಬಾ ಬೇಗ, ಬಹಳ ಬೇಗ ಇಂಥ ಕಾರ್ಯಕ್ರಮ, ಇದಕ್ಕಿಂತ ಚಂದದ ಕಾರ್ಯಕ್ರಮ ನಡೀಲಿ ಅಂತ ಎಂಬುದಾಗಿ ಹೇಳಿ ಎಲ್ಲರಿಗೂ ಈ ಸಮಯದಲ್ಲಿ ಈ ಸ್ವರ್ಣಮಯವಾದ ಆಶೀರ್ವಾದವನ್ನು, ಬಂಗಾರದ ಬದುಕಿನ ಆಶೀರ್ವಾದಗಳನ್ನು ಮಾಡಬಯಸ್ತೇವೆ. ಎಲ್ಲರಿಗೂ ಶ್ರೇಯಸ್ಸಾಗಲಿ ಎಂಬುದಾಗಿ ಅಪ್ಪಣೆ ಆಯ್ತು.
ಗೋಕರ್ಣ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮಿ ಮಹಾರಾಜ ಕಿ.
ಜೈ. ಪ್ರಭು ಸೀತಾರಾಮಚಂದ್ರ ಪರಮಾತ್ಮ ಕಿ.